ನಮಸ್ಕಾರ ಗೆಳೆಯರೇ, ಅಕ್ಬರ್ ಮತ್ತು ಬೀರ್ಬಲ್ಲ ಕತೆ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ಬುದ್ಧಿವಂತ ಬೀರ್ಬಲ್ಲ ಪ್ರತಿ ಬಾರಿಯೂ ತನ್ನ ಚತುರತೆಯಿಂದ ಅಕ್ಬರನನ್ನು ಸೋಲಿಸುತ್ತಾನೆ. ಆದರೆ ಈ ಬಾರಿ ಅಕ್ಬರ್ ಒಂದು ವಿಚಿತ್ರ ಪ್ರಶ್ನೆ ಕೇಳಿದ್ದಾನೆ. ಅದೇನೆಂದರೆ, ಈ ರಾಜ್ಯದ ಅತಿದೊಡ್ಡ ಮೂರ್ಖ ಯಾರು ಅಂತ. ಬೀರ್ಬಲ್ಲ ಇದಕ್ಕೆ ಕೊಟ್ಟ ಉತ್ತರ ಏನು? ಬನ್ನಿ ಈ ಮಜವಾದ ಕಥೆಯನ್ನು ನೋಡಿಕೊಂಡು ಬರೋಣ. ಅಕ್ಬರ್ ಸಿಂಹಾಸನದ ಮೇಲೆ ಕುಳಿತಿರುತ್ತಾನೆ. ಸಭಿಕರು ಮತ್ತು ಮಂತ್ರಿಗಳು ಎದುರುಗಡೆಗೆ ಕುಳಿತಿರುತ್ತಾರೆ. ಎಲ್ಲರೂ ಗಂಭೀರವಾಗಿದ್ದಾರೆ. ಅಕ್ಬರ್ ನಗುತ್ತಾ ಕೇಳುತ್ತಾನೆ, ಬೀರ್ಬಲ್ಲ, ನಮ್ಮ ರಾಜ್ಯದಲ್ಲಿ ಬುದ್ಧಿವಂತರಷ್ಟೇ ಮೂರ್ಖರು ಕೂಡ ಇದ್ದಾರೆ. ನನಗೆ ಒಂದು ಕುತೂಹಲವಿದೆ, ಈ ರಾಜ್ಯದಲ್ಲಿ ಅತಿದೊಡ್ಡ ಮೂರ್ಖ ಎಂಬ ಪಟ್ಟವನ್ನು ಯಾರಿಗೆ ಕೊಡಬಹುದು ಎಂದಾಕ್ಷಣ ಸಭಿಕರು ಗಾಬರಿಯಿಂದ ಒಬ್ಬರ ಮುಖ ಒಬ್ಬರು ನೋಡಿಕೊಳ್ಳುತ್ತಾರೆ. ಬೀರ್ಬಲ್ಲ, ನಿನಗೆ ಗೊತ್ತಾ ಆ ಮಹಾಮೂರ್ಖ ಯಾರು ಅಂತ? ಆಗ ಬೀರ್ಬಲ್ಲ ಹೇಳ್ತಾನೆ, ಖಂಡಿತ ಗೊತ್ತಿದೆ ಮಹಾರಾಜರೇ, ಬನ್ನಿ ತೋರಿಸುತ್ತೇನೆ. ಬೀರ್ಬಲ್ಲ ಮತ್ತು ಅಕ್ಬರ್ ನಡೆದುಕೊಂಡು ರಸ್ತೆಯಲ್ಲಿ ಹೋಗುತ್ತಿರುತ್ತಾರೆ. ಅಲ್ಲಿ ಒಬ್ಬ ವ್ಯಕ್ತಿ ಕಬ್ಬಿಣದ ಬಲ್ಲೆಯಲ್ಲಿ ದೊಡ್ಡ ಕಲ್ಲುಗಳನ್ನು ಹಾಕಿಕೊಂಡು ಕಷ್ಟಪಟ್ಟು ಹೊತ್ತುಕೊಂಡು ಹೋಗುತ್ತಿರುತ್ತಾನೆ. ಆಗ ಅಕ್ಬರ್ ಆಶ್ಚರ್ಯದಿಂದ ಕೇಳುತ್ತಾನೆ, ಏನಪ್ಪಾ ಇದು, ಮನೆ ಕಟ್ಟೋಕೆ ಕಲ್ಲು ಬೇಕು ಸರಿ, ಆದರೆ ಎತ್ತಿನ ಗಾಡಿ ಅಥವಾ ಯಾವುದಾದ್ರೂ ವಾಹನ ಬಳಸಬಾರ್ದೆ, ಯಾಕೆ ಹೀಗೆ ಹೊತ್ಕೊಂಡು ಹೋಗ್ತಾ ಇದೀಯಾ ಅಂತ ಕೇಳಿದ. ಆಗ ಆ ವ್ಯಕ್ತಿ ಹೇಳ್ತಾರೆ, ಮಹಾರಾಜರೇ, ಗಾಡಿಯಲ್ಲಿ ತಗೊಂಡು ಹೋದ್ರೆ ನನ್ನ ಶಕ್ತಿ ಯಾರಿಗೆ ಗೊತ್ತಾಗುತ್ತೆ? ಹೀಗೆ ಹೊತ್ಕೊಂಡು ಹೋದ್ರೆ ನನಗೆ ಜ ಜನಗಳು ವಾವ್, ಇವನು ಎಷ್ಟು ಬಲಶಾಲಿ ಅಂತ ಹೇಳ್ತಾರೆ ಅಂತ ತುಂಬಾ ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಾನೆ. ಆಗ ಅಕ್ಬರ್ ತಲೆಯ ಮೇಲೆ ಕೈ ಇಟ್ಟುಕೊಂಡು, ಛ, ಎಂಥ ಜನ ಇವರು ಬೀರ್ಬಲ್ಲ, ಇವನು ನಿಜಕ್ಕೂ ಮೂರ್ಖನೇ ಅಂತ ಬೀರ್ಬಲ್ಲನಿಗೆ ಹೇಳ್ತಾನೆ. ಆಗ ಬೀರ್ಬಲ್ಲ ಹೇಳ್ತಾನೆ, ತಡೀರಿ ಮಹಾರಾಜ, ಇವನಿಗಿಂತ ದೊಡ್ಡ ಮೂರ್ಖನೊಬ್ಬ ಇಲ್ಲೇ ಇದ್ದಾನೆ, ಬನ್ನಿ ಅಂತ ನದಿಯ ದಡಕ್ಕೆ ಕರೆದುಕೊಂಡು ಹೋಗ್ತಾರೆ. ಆಗ ಆ ನದಿಯ ದಡದಲ್ಲಿ ಒಬ್ಬ ವ್ಯಕ್ತಿ ಮಡಿಕೆಯಲ್ಲಿ ನೀರು ತುಂಬಿಸಲು ಹರಸಾಹಸ ಪಡುತ್ತಿರುತ್ತಾನೆ. ಆದರೆ ಆ ಮಡಿಕೆಯ ಒಂದು ಬದಿಯಲ್ಲಿ ದೊಡ್ಡ ರಂಧ್ರ ಇದೆ. ನೀರು ಸುಮ್ಮನೆ ಸೋರಿ ಹೋಗುತ್ತಿದ್ದರೂ ಕೂಡ ಹಾಗೆ ಅದರಲ್ಲಿ ನೀರು ತುಂಬುತ್ತಿರುತ್ತಾನೆ. ಆಗ ಅಕ್ಬರ್, ಏನಯ್ಯ ನಿನ್ನ ಸಮಸ್ಯೆ, ಮಡಿಕೆಯಲ್ಲಿ ರಂಧ್ರವಿದೆ ಅಂತೂ ಕಾಣ್ತಾ ಇಲ್ವಾ, ಆದರೂ ಅದರಲ್ಲಿ ನೀರು ತುಂಬು ತುಂಬ್ತಾ ಇದೆಯಾ, ಅದು ಹೇಗೆ ನಿಲ್ಲುತ್ತದೆ ಎಂದು ಆ ವ್ಯಕ್ತಿಯನ್ನ ಕೇಳ್ತಾನೆ. ಆಗ ಆ ವ್ಯಕ್ತಿ ಹೇಳ್ತಾನೆ, ಅಯ್ಯೋ ಸ್ವಾಮಿ, ನಾನು ಅದನ್ನೇ ಯೋಚಿಸ್ತಾ ಇದ್ದೇನೆ, ಬೆಳಗ್ಗಿಂದ ಇದರಲ್ಲಿ ನೀರು ತುಂಬ್ತಾ ಇದ್ದೇನೆ, ಆದರೆ ಮಡಿಕೆ ತುಂಬ್ತಾನೆ ಇಲ್ಲ, ಎಲ್ಲಿ ಸಮಸ್ಯೆ ಇದೆ ಅಂತಾನೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಾನೆ. ಆಗ ಅಕ್ಬರ್ ನಗುತ್ತಾ ಹೇಳುತ್ತಾನೆ, ಸಾಕು ಬಿಡು ಬಿರ್ಬಲ್ಲ, ಒಪ್ಪಿಕೊಂಡೆ, ಇವರಿಬ್ಬರು ದೊಡ್ಡ ಮೂರ್ಖರೇ ಸರಿ, ಈಗ ಹೇಳು ರಾಜ್ಯದ ಅತಿ ದೊಡ್ಡ ಮೂರ್ಖ ಯಾರು ಅಂತ. ಆಗ ಬೀರ್ಬಲ್ಲ ಹೇಳುತ್ತಾನೆ, ಮಹಾರಾಜರೇ, ಆ ಮೂರನೆಯ ಮತ್ತು ಅತಿ ದೊಡ್ಡ ಮೂರ್ಖ ಬೇರಾರು ಅಲ್ಲ, ನೀವೇ. ಆಗ ಅಕ್ಬರ್ ಕೋಪದಿಂದ, ಏನು ನಾನಾ? ನಾಲಿಗೆ ಬಿಗಿ ಹಿಡಿದು ಮಾತನಾಡು ಬೀರ್ಬಲ್ಲ, ನಾನು ಹೇಗೆ ಮೂರ್ಖನಾಗುತ್ತೇನೆ ಅಂತ ಕೇಳುತ್ತಾನೆ. ಆಗ ಬೀರ್ಬಲ್ಲ ಶಾಂತತೆಯಿಂದ ಹೇಳುತ್ತಾನೆ, ಕೋಪ ಬೇಡ ಮಹಾರಾಜರೇ, ಯೋಚಿಸಿ ನೋಡಿ, ನೀವು ಒಬ್ಬ ಚಕ್ರವರ್ತಿ, ರಾಜ್ಯದ ಅಭಿವೃದ್ಧಿ, ಪ್ರಜೆಗಳ ಕಷ್ಟ ನೋಡುವುದು, ನ್ಯಾಯ ಒದಗಿಸುವುದು ನಿಮ್ಮ ಕೆಲಸ. ಆದರೆ ಅದೆಲ್ಲ ಬಿಟ್ಟು ಅಮೂಲ್ಯವಾದ ಸಮಯವನ್ನು ಹಾಳು ಮಾಡಿಕೊಂಡು ಯಾರು ಮೂರ್ಖರು ಎಂದು ಹುಡುಕಲು ಹೊರಟಿದ್ದೀರಿ.
ರಾಜನಾಗಿ ಈ ಅನಗತ್ಯ ಕೆಲಸಕ್ಕೆ ಇಳಿದ ನೀವು ಅವರಿಗಿಂತ ದೊಡ್ಡ ಮೂರ್ಖರಲ್ಲವೇ? ಅಕ್ಬರ್ ಒಂದು ಕ್ಷಣ ಮೌನವಾಗುತ್ತಾನೆ. ನಂತರ ನಂತರ ಜೋರಾಗಿ ನಗಲು ಶುರು ಮಾಡುತ್ತಾನೆ. ಆಹಾ, ಅದ್ಭುತ ಬಿರ್ಬಲ, ನೀನು ಹೇಳಿದ್ದು ಅಕ್ಷರಶಃ ಸತ್ಯ. ಅನಗತ್ಯ ಕೆಲಸ ಮಾಡೋನೇ ನಿಜವಾದ ಮೂರ್ಖ. ನಾನೇ ಸೋತೆ, ನೀನು ಗೆದ್ದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಸ್ಥಾನ ಎಷ್ಟೇ ದೊಡ್ಡದಿದ್ದರೂ ನಾವು ಮಾಡುವ ಕೆಲಸ ಬುದ್ಧಿವಂತಿಕೆಯಿಂದ ಕೂಡಿರಬೇಕು. ಇಲ್ಲದಿದ್ದರೆ ರಾಜನಾದರೂ ಮೂರ್ಖನೇ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಜವಾದ ಕಥೆಯೊಂದಿಗೆ ಸಿಗೋಣ. ಧನ್ಯವಾದಗಳು.